ಅಯ್ಯೋ ಸಾಕು ಬಿಡ್ರೋ. ಸಿಕ್ಕಿದ್ವಾ?
ಜಾಸ್ತಿ ಐತೆ.
ಹ್ಞೂ, ಅವು ಜಾಸ್ತಿ ಮಾಡಿದ್ದೆ, ಅವು ಸಿಗ್ತಾನೆ ಇಲ್ಲ ನೋಡ ಜಾಲರಿಗೆ. ಅದಕ್ಕೆ ನಾನು ಹಂಗೆ ಆಯ್ಕೊಳ್ಳ ಅನ್ಕೊಂಡೆ, ಬಟ್ ಬಿಸಿ ಇತ್ತಲ್ಲ ಅದು, ನೆಲಕ್ಕೆ ಹಾಕಾದ್ಮೇಲೆ ನೋಡಿ ಬೇಗ ಹಾರ್ಕೊಂತದೆ. ಬೆಳಗ್ಗೆ 9 ಗಂಟೆಗೆ ಹೋಗಿ ರಾತ್ರಿ 9 ಗಂಟೆಗೆ ಮನೆಗೆ ಬಂದು ಲ್ಯಾಂಡ್ ಆಗಿದ್ದೀನಿ. ಯಪ್ಪ, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟೈತೆ. ಮಧ್ಯಾಹ್ನ ಊಟ ಮಾಡೋಕ್ಕಾಗಲಿಲ್ಲ. ನೋಡು, ಬಾಗ್ಲಾಕಿದ್ಯಾ ಮನೆದು? ಆಮೇಲೆ ನಾಯಿ ನುಗ್ಬಿಟ್ಟತ್ತು, ಆಮೇಲೆ ಊಟ ತಗೊಂಬಂದು ನಿನ್ಕೊಂಡು ಆಮೇಲೆ ತಿನ್ಗಿನ್ಕೊಂಡು ಹೋಗ್ಬಿಟ್ಟತ್ತು.
ಹಾಕಿಲ್ಲ.
ಆಮೇಲೆ ಹೊಟ್ಟೆ ಊಟ ಇಲ್ದಂಗೆ ಆಗ್ಬಿಡ್ತದೆ ಇವತ್ತು.
ಡೋರ್ ಚಿಲ್ಕ ಹಾಕೊಂಡು ಬಂದು.
ನಮಗೆ ಬೆಂಗಳೂರಲ್ಲಿ ಡಿಸಬಿಲಿಟಿ ಫ್ರೆಂಡ್ಲಿ ವಾಶ್ರೂಮ್ ಇರುವಂಥದ್ದು ಅಂದರೆ ಮೆಟ್ರೋದಲ್ಲಿ ಮಾತ್ರ. ಸೊ ಅದಕ್ಕೆ ತುಂಬಾ thanks ಹೇಳ್ಬೇಕು ಮೆಟ್ರೋದವ್ರಿಗೆ. ಕೂತ್ರೆ ನೋವು ರಿಲೀಫ್ ಆಗುತ್ತೆ ಒಂದೊಂದು ಸಾರಿ. ಬೆಡ್ ಮೇಲೆ ಹೋಗಬೇಕು ಹಂಗಾಗ್ತಿದೆ. ಕೈಯೆಲ್ಲ ನೋವು ಬರ್ತಿದೆ. ವೆಯ್ಟೆಲ್ಲ ಲಿಫ್ಟ್ ಮಾಡಿ ಆ ಬ್ಯಾಗ್ಗಳನ್ನೆಲ್ಲೆಲ್ಲೋ ತುರ್ಕೊಂಡು, ಹಿಂದೆ ಒಂದು ಬ್ಯಾಗು, ಮುಂದೆ ತೊಡೆ ಮೇಲೆ ಒಂದು ಬ್ಯಾಗು, ಕಾಲು ಸಂದಿಲಿ ಇನ್ನೊಂದು ಬ್ಯಾಗು, ಇನ್ನೊಂದು ಎಕ್ಸ್ಟ್ರಾ ರೈಟ್ ಸೈಡಲ್ಲಿ ಬ್ಯಾಗು ಎಲ್ಲ ತುರ್ಕೊಂಡು ಬಂದಿದ್ದು. ಮೊನ್ನೆ ಬೆಳಗ್ಗೆ ಇಲಿ ಕಚ್ಚಿತ್ತು. ಮೊನ್ನೆ ರಾತ್ರಿ ಅನಿಸುತ್ತೆ. ಉಲ್ಟಾ ಮಲಗಿದೆ, ಇದು ಹಾಸಿಗೆಯಿಂದ ಕೆಳಗಡೆ ಕೈ ಬಿಟ್ಕೊಂಡು ಬಲಗಡೆ ಕೈನ ಇಲ್ಲಿಂದ ಇಲ್ಲಿವರೆಗೂ ಸಣ್ಣದಾಗಿ ಕಚ್ಕೊಂಡು ಹೋಗಿತ್ತು. ಬೆಳಗ್ಗೆ ಎದ್ಬಿಟ್ಟು ನಾನು ಏನು ಆ ಥರ ಕೆಲಸ ಮಾಡ್ಕೊಂಡಿಲ್ವಲ್ಲ ಅಂತ ಹಿಂಗೆ ಟಚ್ ಮಾಡಿ ನೋಡ್ರೆ ನೋವಾಗ್ತಿತ್ತು. ಆಮೇಲೆ ಗೊತ್ತಾಯಿತು ಇಲಿ ಕಚ್ಚಿರೋದು ಅಂತ. ಆಮೇಲೆ ಇಲ್ಲಿ ಕಚ್ಚಾದ್ಮೇಲೆ ಇವತ್ತು ನೈಟು ಕಾಲಿಗೆ ಕಚ್ಚಿದೆ. ಡಬ್ಬ ನನ್ನ ಮಗಂದು ಇಲಿ ಹೋಗೋತ್ತಾಗೆ. ಅಯ್ಯೋ, ನಾನು ಏನು ಅನ್ಕೋತೀನೋ ಅದು ಒಂಥರ ವಿಚಿತ್ರವಾಗಿ ಆಗ್ಬಿಡುತ್ತೆ. ಈ ಮನೇಲಿ ಏನಿಲ್ಲ ಅಂದರೂ ಇವಾಗ ಮೂರನೇ ಸಾರಿನೋ ನಾಲ್ಕನೇ ಸಾರಿನೋ ಇಲಿ ಕಚ್ಚಿರೋದು ನನಗೆ. ಏನು ಮಾಡೋದು, ಇಲ್ಲಿ ಇಲಿ ಕಾಟ. ಗ್ರೌಂಡ್ ಫ್ಲೋರ್ ಬೇರೆ ಆಗಿರೋದ್ರಿಂದ ತುಂಬ ಕಷ್ಟ ಆಗುತ್ತಪ್ಪ. ಯಾವಾಗ ಇಲಿ ಎಲ್ಲಾಸ್ ಬರುತ್ತೆ ಅಂತ ಹೇಳೋಕ್ಕೆ ಬರೋಲ್ಲ. ಅಡುಗೆ ಮನೆ ಕಿಟಕಿಯಲ್ಲಾದರೂ ಬರ್ಬೋದು, ಬಾತ್ರೂಮ್ ಮನೆ ಕಿಟಕಿಯಲ್ಲಾದರೂ ಬರ್ಬೋದು. ಆಮೇಲೆ ಇಲ್ಲಿ ಒಂದು ಸಾರಿ ಯಾವಾಗಾರು ಡೋರ್ ತೆಗ್ದಿದ್ದಾಗ ಆವಾಗಾರು ಬಂದಿರ್ಬೋದು. ಹೆಂಗೆ ಬಂತೋ ಇಲಿ ಒಳಗಡೆ ಗೊತ್ತಿಲ್ಲ. ಇಷ್ಟು ದಿನ ಇಲಿ ಅದೇ ಅಂತ ಸುಮ್ಮನೆ ಸಮಾಧಾನವಾಗಿದ್ದೆ, ಆದರೆ ಕಾಲು ಕಚ್ತಾ ಇರಲಿಲ್ಲ. ಆದರೆ ಇವತ್ತು ಕಾಲು ಕಚ್ಚಿದೆ, ಆ ಬ್ಲಡ್ಡು ನಿಲ್ತಾನೇ ಇಲ್ಲ. ಒರೆಸಿದ್ರೆ ಬ್ಲಡ್ಡು ಹೆವಿ ಫ್ಲೋ ಆಗ್ತಾಯಿದೆ. ಅದಕ್ಕೋಸ್ಕರ ಎಲ್ಲ ಒರೆಸಿ ಕ್ಲೀನ್ ಮಾಡಿದೆ ಕಾಲನ್ನ. ಆದರೂ ಬ್ಲಡ್ ನಿಲ್ತಾನೇ ಇಲ್ಲ. ಅದು ಕಾಲು ಸ್ವಾಧೀನ ಇಲ್ದಿರೋದಕ್ಕೆ ಬ್ಲಡ್ ಕಿತ್ಕೊಂಡು ಕಿತ್ಕೊಂಡು ಹೋಗ್ತೈತೆ. ಇಂಪಾರ್ಟೆಂಟ್ ಐತೆ ಇದೆಲ್ಲ. ಅಯ್ಯೋ, ಕ್ಲೇ ವರ್ಕೆ ಮರ್ತ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ ಫೈರ್ ಹಾಕೋಕ್ಕೆ. ಇವಾಗ ಎತ್ಕೊಂಡು ಹೋಗ್ಬಿಟ್ಟು ಹಾಕ್ಬೇಕು. ಈಗ ಎರಡನೇ ಸಾರಿ ಬಂದಿದ್ದಾಯಿತು ಒಳಗಡೆ.
ಇವತ್ತೇ ಫಸ್ಟ್ ಟೈಮ್ 8 ಗಂಟೆಗೆ ತಿಂಡಿ ಮಾಡಿ 8:45ಕ್ಕೆ ತಿಂತಾ ಇರೋದು. ಆ್ಯಕ್ಚುಲಿ ಇವಾಗ ಪೈರೆಲ್ಲ ಹಾಕಿ ಬಂದಿದ್ದೀನಿ. ಚಿಕ್ಕಪೇಟೆಗೆ ಹೋಗಬೇಕು, ಹೋಗಿ ಒಂದಷ್ಟು ಮೆಟೀರಿಯಲ್ ಎಲ್ಲ ತರಬೇಕಾಗುತ್ತೆ, ಅದಕ್ಕೆ ಹೊರಡ್ತಾ ಇದ್ದೀನಿ. ಇನ್ನೊಬ್ಬರು ಟೆರಕೂಟ ಮಾಡೋ ಅಂಥವ್ರೆ, ಆರ್ಟಿಸ್ಟ್ ಅವರು ಬರ್ತಿದ್ದಾರೆ ನನ್ನ ಜೊತೆ. ಇವಾಗ ಹೋಗ್ಬೇಕು ಚಿಕ್ಕಪೇಟೆಗೆ, ರೆಡಿ ಆಗ್ತಾ ಇದ್ದೀನಿ. ತಿಂದ್ಬಿಟ್ಟು ಬೇಗ ಹೊರಡಬೇಕು. ಚಿಕ್ಕಪೇಟೆ ಒಳಗಡೆ ಹೋದರೆ ಎಲ್ಲ ಹೋಲ್ಸೇಲ್ ಅಂಗಡಿಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಸಿಗೋವಂಥ ಐಟಮ್ಸ್ಗಳು ಸಿಕ್ಕೇ ಸಿಗ್ತವೆ. ಅದಕ್ಕೋಸ್ಕರ ನಿಧಾನವಾಗಿ ಹುಡುಕಿ ಎಲ್ಲ ಐಟಮ್ಸ್ನು ತರ್ಬೋದು ಅಲ್ಲಿ ಹೋದರೆ. ಸೊ ಪೇಷನ್ಸ್ ಬೇಕು. ಬೆಳಗ್ಗೆ ಸಾಯಂಕಾಲ ಗಂಟ ಹುಡುಕಿ ತರ್ತೀನಿ ಅಂತ ಕೆಪಾಸಿಟಿ ಇರೋರು ಮಾತ್ರ ಅಲ್ಲಿ ಹೋಗಿ ನಿಧಾನವಾಗಿ ಹುಡುಕಿ ತರಬೇಕಾಗುತ್ತೆ. ಬಟ್ ಅಮೌಂಟ್ ಉಳಿಯುತ್ತೆ, ಒಂದೊಂದಕ್ಕೆ ಎಷ್ಟೆಷ್ಟೆಲ್ಲ ಕೊಡ್ತೀವಲ್ವ. ಇಷ್ಟೆಲ್ಲ ಅಂಗಡಿಗಳಲ್ಲಿ ಈ ಅಂಗಡಿ ಒಳಗಿರೋವಂಥ ಬೋರ್ಡ್ ನೋಡಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಕನ್ನಡದಲ್ಲಿ ವ್ಯವಹರಿಸಿ ಅಂತ. ಸೊ ನಿಜವಾಗ್ಲೂ ಖುಷಿ ಆಯಿತು ಆ ಬೋರ್ಡ್ ನೋಡಿ. ನಾನು ಅಲ್ಲಿ ಮೆಟೀರಿಯಲ್ ತಗೊಳಕ್ಕೆ ಹೋಗಿರುವಾಗ ಒಂದು ಅಜ್ಜಿ ನೋಡಿದೆ. ಅಲ್ಲಿರೋ ಕವರ್ಸ್ಗಳನ್ನೆಲ್ಲ ತೆಗೆದು ತೆಗೆದು ಒಂದು ಬ್ಯಾಗ್ ಹಾಕೊಂಡು ಹೋಗ್ತಾಯಿತ್ತು. ಬಟ್ ಆ ಅಜ್ಜಿ ಕನ್ನಡ ಬರ್ತಾ ಇರ್ಲಿಲ್ವಂತೆ. ನಂಗೆ ನಿಜ ಅಯ್ಯೋ ಅನ್ನಿಸ್ತು, ವಯಸ್ಸಾಗಿರೋವಾಗಲೂ ದುಡಿತಾ ಇದ್ದಾರೆ ಅಂತ. ಅದಕ್ಕೆ ಖುಷಿಯಾಗಿ ನಾನೊಂದು 20 ರುಪೀಸ್ ಕೊಟ್ಟೆ, ಏನಾದರೂ ತಿನ್ಕೊಳ್ಳಿ ಅಂತ. ಕನ್ನಡ ಬರುತ್ತಾ ಅಂತ ಕೇಳಿದೆ, ಇಲ್ಲ ಅಂತ ಅಂದರು. ಪರವಾಗಿಲ್ಲ ಏನಾದ್ರು ತಿನ್ಕೊಳ್ಳಿ ಅಂತ ಬಾಯಿ ಸನ್ನೆ ಮಾಡಿ ತೋರಿಸ್ದೆ ನಾನು, ಅವರಿಗೆ ಅರ್ಥ ಆಗಿರುತ್ತೆ. ಅದ್ರ ಮಧ್ಯದಲ್ಲಿ ಇನ್ನೊಂದು ಲೇಡಿ ಬಂತು, ಒಂದು ಚಿಕ್ಕ ಮಗುನ ತಗೊಂಡು ಬರ್ತೈತೆ. ಎಷ್ಟೋ ಜನ ಮೋಸ ಮಾಡಿ ಆ ಥರ ಭಿಕ್ಷೆ ಬೇಡ ಬದುಕ್ತಾ ಇದ್ದಾರೆ. ಕಾಲು ಕೈ ಚೆನ್ನಾಗಿರೋರು ನಮ್ಮ ಹತ್ರ ಕೇಳ್ತಾರೆ. ಇನ್ನೊಬ್ಬರು ನೋಡಿದೆ ನಾನು, ಆ ದೇವ್ರ ಥರ ಒಂದು ಇದಿರೋ ಅಂಥ ಮೂರ್ತಿನ ತಗೊಂಡು ಬಂದು ಅದರಿಂದ ದುಡ್ಡು ಮಾಡೋ ಅಂಥದ್ದು. ಕೈ ಕಾಲೆಲ್ಲ ನೆಟ್ಟವಾಗಿರೋರೆಲ್ಲ ಹಿಂಗಿರ್ತಾರೆ.
ಬರೀ ಚಟ್ನಿ ಹಾಕಿದ್ದೀರಾ? ಬೋಂಡ ಇದೆಯಾ? ಹಾ, ಬೋಂಡ ಕೊಡು. ಒಂದು ವಡೆ ಒಂದು ಬೋಂಡ.
ಮಧ್ಯಾಹ್ನ ತಿಂದೇ ಇರೋದಕ್ಕೆ ಇವಾಗ ಇಡ್ಲಿ ತಗೊಂಡು ಅಲ್ಲೇ ತಿಂತಾ ಇದ್ದೀನಿ ಚಿಕ್ಕಪೇಟೆಲೇ.
ಅಂತೂ ಇಂತೂ ಇರೋ ಬರೋ ಲಗೇಜ್ ಜೊತೆ ಇವಾಗ ಹತ್ತುತ್ತಾ ಇದ್ದೀನಿ. ಟೈಮ್ ಆಗಲೇ 7:40 ಆಗ್ಬಿಟ್ಟಿದೆ. ಬೆಳಗ್ಗೆ 9 ಗಂಟೆಗೆ ಬಂದಿದ್ದು.
ಬೆಳಗ್ಗೆ 9 ಗಂಟೆಗೆ ಬಂದು ರಾತ್ರಿ 7:30 ಆದರೂ ಇನ್ನೂ ಚಿಕ್ಕಪೇಟೆದಲ್ಲೇ ಇದ್ದೀನಿ. ಇವಾಗ ಮೆಟ್ರೋ ಸ್ಟೇಷನಲ್ಲಿ ಬಂದಿದ್ದೀನಿ. ಮೆಟ್ರೋ ಹತ್ಕೊಂಡು ಮನೆಗೆ ಹೋಗ್ಬೇಕು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ತಲೆ ನೋವು ಬಂದ್ಬಿಟ್ಟಿದೆ ಓಡಾಡಿ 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 ಯಪ್ಪ. ಬೆಳಗ್ಗೆ 9 ಗಂಟೆಗೆ ಹೋಗಿ ರಾತ್ರಿ 9 ಗಂಟೆಗೆ ಮನೆಗೆ ಬಂದು ಲ್ಯಾಂಡ್ ಆಗಿದ್ದೀನಿ. ಯಪ್ಪ, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟೈತೆ. ಮಧ್ಯಾಹ್ನ ಊಟ ಮಾಡೋಕ್ಕಾಗಲಿಲ್ಲ. ಅದು ಇದು ಕೆಲಸ ಒಂದು, ಆಮೇಲೆ ಆ ಅಂಗಡಿ ಈ ಅಂಗಡಿ ಹುಡ್ಕೋದು, ಒಂದೊಂದು ಐಟಮ್ಸು ತಗೊಳ್ಳೋದು. ಹೆಂಗೋ ಇನ್ನೊಬ್ಬರು ಟೆರಾಕೋಟ ಮಾಡೋರ ಜೊತೆಗೆ ಬಂದಿರೋ ಸದ್ಯ ಅವ್ರು ಬಂದಿರೋದಕ್ಕೆ ಒಂದು ಉಪಯೋಗ ಆಯಿತು ನನಗೆ. ಫಸ್ಟ್ ಫ್ಲೋರ್ ಇರೋ ಅಂಥ ಒಂದು ಶಾಪ್ಗಳಿಗೆ ನಾನು ಹೋಗೋಕ್ಕೆ ಆಗಲ್ಲ ಬಿಡಿ. ಯಾಕಂದರೆ ಒಂದೊಂದು ಶಾಪ್ಗಳು ಅಲ್ಲೇ ಇರೋದು. ಒಂದು ಕೈಗೆ ಎಟ್ಕೊಂಡ್ರೆ ನನಗೆ ಎಲ್ಲೂ ಚಿಕ್ಕಪೇಟೆಲಿ ಏನೂ ಸಿಗೋಲ್ಲ, ರೋಡ್ ಮೇಲೆ ಏನೂ ಸಿಗೋಲ್ಲ. ಯಾವುದಾದ್ರೂ ಸಂಡೇ ಬಜಾರ್ಗೆ ಹೋದಾಗ ಬಟ್ಟೆಗಳು ಸಿಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ರೋಡಲ್ಲಿ ಹೋದರೆ ಕೈಗೆ ಏನೂ ಎಟ್ಕೊಂಥದ್ದಿಲ್ಲ. ಅದಕ್ಕೆ ಎಲ್ಲ ಫಸ್ಟ್ ಫ್ಲೋರಲ್ಲಿ ಇರ್ತವೆ ಈ ಟೆರಕೋಟ ಮಾಡುವಂಥ ಮೆಟೀರಿಯಲ್ಸ್ ಎಲ್ಲ. ಅದೆಲ್ಲ ಕಾಸ್ಟ್ಲಿ ಕೂಡ ಆಗಿದೆ. ಸೊ ಒಂದೊಂದು ಮೆಟೀರಿಯಲ್ನ ಹುಡ್ಕೊಂಡು ಹುಡ್ಕೊಂಡು ಆಮೇಲೆ ಅವರು ಒಂದು 5 ಗಂಟೆಗೆ ಹೋದರು. ಆಮೇಲೆ ಇನ್ನೊಂದು ಯಾವುದೋ ಮೆಟೀರಿಯಲ್ ಬೇಕಾಗಿತ್ತು, ಅದನ್ನು 2 ಅವರ್ ಹುಡ್ಕಿದ್ದೀನಿ ಒಂದೇ ಲೊಕೇಶನ್ನ. ಯಪ್ಪ ದೇವರೇ, ಆ ಲೊಕೇಶನ್ ಅಲ್ಲೇ ಹಿಂಗೆ ಸುತ್ತಿ ಬಳಸಿ ಸುತ್ತಿ ಬಳಸಿ 2 ಅವರ್ ಹುಡ್ಕಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ ಒಂದು ಲೊಕೇಶನ್ನ. ಹುಡುಕಿ ಹುಡುಕಿ ಲಾಸ್ಟಿಗೆ 300 ಮೀಟ್ರ್ ಇತ್ತು. ಆಮೇಲೆ ಅವ್ರಿಗೆ ಕಾಲ್ ಮಾಡಿದೆ, ನೋಡಿ ದಯವಿಟ್ಟು ಬಂದುಬಿಡಿ, ಯಾಕಂದರೆ ನಾನು ಈ ಥರ ವೀಲ್ ಚೇರಲ್ಲಿ ಬಂದಿದ್ದೀನಿ, ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟೈತೆ ನನಗೆ, ಬನ್ನಿ ಅಂತ ಕರೆದೆ. ಸದ್ಯ ಅವ್ರೇನೋ ಶಾಪ್ ಬಿಟ್ಬಿಟ್ಟು ಬಂದರು. ಆಮೇಲೆ ಬಂದು ಕರ್ಕೊಂಡೋದ್ರು. ಆಮೇಲೆ ಆ ಮೆಟೀರಿಯಲೆಲ್ಲ ತಗೊಂಡು ಎಲ್ಲೂ ಜಾಗ ಇಲ್ದಂಗೆ ತುಂಬ್ಕೊಂಡು ಬಂದು 9 ಗಂಟೆಗೆ ಮನೆ ರೀಚ್ ಆಗಿದ್ದೀನಿ. ಫೈರಿಂಗ್ ಹಾಕಿದ್ದೆ, ಅದು ಏನಾಗೋಯ್ತು ಕತೆ ಅದು ಗೊತ್ತಿಲ್ಲ. ಇವಾಗ ಹೋಗ್ಬೇಕು, ಆಚೆ ಹೋಗಿ ನೋಡಬೇಕು. ಏನಾದ್ರು ತಿಂದ್ಬಿಟ್ಟು ಮಲ್ಕೊಬಿಟ್ರೆ ಸಾಕಾಗ್ಬಿಟ್ಟೈತೆ. ನಾಳೆ ಇನ್ನೊಂದು ಕೆಲಸ ಐತೆ. ಅಯ್ಯೋ, ದಿನ ಹೋಗಿ ಹೋಗಿ ಆಚೆ ಕಡೆ ಸಾಕಾಗ್ಬಿಟ್ಟೈತಪ್ಪ ದೇವ್ರೆ. ಓಡಾಡಿ ಓಡಾಡಿ ಸಾಕಾಗಿ ಅಯ್ಯೋ ಹೋಗತ್ತೆ ಯಾವಾಗ ಬೇಕು ಈ ಕೆಲಸ ಕಾರ್ಯ ಅನ್ಸ್ಬಿಟ್ಟೈತೆ. ಸೊಂಟ ಹೆಂಗೆ ನೋವಾಗ್ತಿದೆ ಅಂದರೆ ಹೇಳೋಕ್ಕಾಗ್ತಿಲ್ಲ, ಹಂಗೆ ನೋವಾಗ್ತಿದೆ. ಹಿಂಗೆ ಸ್ಟ್ರೈಟು ಕೂತ್ರೆ ನೋವು ರಿಲೀಫ್ ಆಗುತ್ತೆ ಒಂದೊಂದು ಸಾರಿ. ಬೆಡ್ ಮೇಲೆ ಹೋಗಬೇಕು ಹಂಗಾಗ್ತಿದೆ. ಕೈಯೆಲ್ಲ ನೋವು ಬರ್ತಿದೆ. ವೆಯ್ಟೆಲ್ಲ ಲಿಫ್ಟ್ ಮಾಡಿ ಆ ಬ್ಯಾಗ್ಗಳನ್ನೆಲ್ಲೆಲ್ಲೋ ತುರ್ಕೊಂಡು, ಹಿಂದೆ ಒಂದು ಬ್ಯಾಗು, ಮುಂದೆ ತೊಡೆ ಮೇಲೆ ಒಂದು ಬ್ಯಾಗು, ಕಾಲು ಸಂದಿಲಿ ಇನ್ನೊಂದು ಬ್ಯಾಗು, ಇನ್ನೊಂದು ಎಕ್ಸ್ಟ್ರಾ ರೈಟ್ ಸೈಡಲ್ಲಿ ಬ್ಯಾಗು ಎಲ್ಲ ತುರ್ಕೊಂಡು ಬಂದಿದ್ದು. ಹಿಂಗೆ ಎತ್ಕೊಂಡು ಎತ್ಕೊಂಡು ಲಗೇಜ್ಗಳನ್ನ ಓಡಾಡಬೇಕು. ಏನು ಮಾಡೋದು, ಡಂಜೋ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂದರೆ ಒಂದಕ್ಕೆ ಎರಡು ಖರ್ಚು. ಇವಾಗಲೇ ಆ ಮೆಟೀರಿಯಲ್ಗೆಲ್ಲ ದುಡ್ಡು ಹಾಕಬೇಕು. ಇನ್ನು ಡಂಜೋ ಮಾಡಿಸ್ಕೊತೀನಿ, ಅದು ಮಾಡಿಸ್ಕೊತೀನಿ ಅಂತ ಹೋದರೆ ಇನ್ನೂ ಒಂದೆರಡು ದುಡ್ಡು ಕಳ್ಕೊಬೇಕಾಗತ್ತೆ, ಇನ್ನೂ ಒಂದಷ್ಟು ದುಡ್ಡು ಹೋಗುತ್ತೆ ಅಷ್ಟೇ. ಆಮೇಲೆ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಸದ್ಯ. ವೀಲ್ ಚೇರಲ್ಲಿ ಬದುಕ್ತಿರೋದೇ ಒಂದು ಹೆಚ್ಚು. ಅದರಲ್ಲಿ ಈ ಥರ ಲಗೇಜ್ಗಳು ತರೋದು, ಹೋಗೋದು, ಬರೋದು ಎಲ್ಲ ಮಾಡ್ಕೊಂಡು ಲೈಫ್ ಲೀಡ್ ಮಾಡ್ತಿದ್ದೀವಿ. ಒಂದು ಕಡೆ ನೋಡಿದ್ರೆ ಅಪ್ಪ ದೇವರೇ ಹೆಂಗೋ ಜೀವನ ಮಾಡ್ತಾಯಿದ್ದೀನಲ್ಲಪ್ಪ ಅಂತ ದೇವ್ರಿಗೆ ನಿಜವಾಗ್ಲೂ thanks ಹೇಳಬೇಕು. ಹೆಂಗೋ ಇರೋಷ್ಟು ದಿನ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ಬಿಡೋಣ.
ಇವತ್ತು ಶನಿವಾರ ಬೇರೆ, ವೀಕೆಂಡು. ಯಪ್ಪ, ಬೆಳಿಗ್ಗೆನೇ ಸ್ಟಾರ್ಟ್ ಆಗಿಬಿಟ್ಟಿದ್ದಾರೆ ಜನಗಳು. ಅಷ್ಟು ಬೆಳಗ್ಗೆ ಹೋಗಿದ್ದೀನಿ 9 ಗಂಟೆ, 9:30ಗೆ. 9:30 ಅಷ್ಟು ಚಿಕ್ಕಪೇಟೆ ಒಳಗಡೆ ಇದ್ದೆ ನಾನು. ಅದು ಎಲ್ಲಿಂದ ಬಂದ್ಬಿಟ್ರು ಈ ಜನಗಳು, ಗಾಡಿಗಳು ಎಲ್ಲ ತುಂಬ್ಕೊಬಿಟ್ರಪ್ಪ. ಲಾಸ್ಟಿಗೆ ರಾತ್ರಿ 7:30 ಅಲ್ಲೇ ಆಗ್ಬಿಡ್ತಾ. ಆ ರೋಡಲ್ಲಿ ಜಾಗನೇ ಬಿಡ್ತಾ, ಎಲ್ಲ ಕಡೆ ಟ್ರಾಫಿಕ್ ಜಾಮ್ಗಳು. ಯಾವ ರೋಡಾಗಾರ ಹೋಗುವ ಅಲ್ಲಿ ಮಧ್ಯದಲ್ಲಿ ಸಿಕ್ಕಾಕತ್ತೀವಿ, ಎಲ್ಲ ಕಡೆ ಟ್ರಾಫಿಕ್ ಜಾಮು. ಆಮೇಲಂತೂ ಸಂಡೇ ಹೋಗ್ಬಿಟ್ರೆ ಮುಗೀತು ಆಮೇಲೆ ಕತೆ. ಸಂಡೇ ನಮ್ಮ ಪೂರ್ವಿ ನೋಡ್ಕೊಬರಕ್ಕೆ ಹೋಗಬೇಕು. ಸೊ ಅದಕ್ಕೋಸ್ಕರ ಶನಿವಾರನೇ ಹೋಗ್ಬಿಟ್ಟು ಮೆಟೀರಿಯಲ್ ಎಲ್ಲ ತೊಗೊಬಂದಿದ್ದು. ಯಾಕೆ ನಾನು ಒಬ್ಬಳೇ ಹೋದರೆ ತಗೊಬರೋಕ್ಕಾಗಲ್ಲ ಅಂದರೆ ಇನ್ನೊಬ್ರನ್ನ ಕರ್ಕೊಂಡು ಹೋಗಿದ್ದೆ. ಯಾಕೆಂದರೆ ಅವ್ರು ಫ್ರೀ ಇದ್ದರು ಈ ಟೈಮ್ಗೆ. ಸದ್ಯ ಬಂದರು, ಅದು ಮೆಟೀರಿಯಲ್ ಎಲ್ಲ ಸ್ವಲ್ಪ ಕೊಡಿಸಿದ್ರು. ಅವರು ಹೋಗಿ ಫಸ್ಟ್ ಫ್ಲೋರ್ ಇದ್ದಾಗೆಲ್ಲ ಅವರೇ ಹತ್ತಿ ಇಳಿದು ಎಲ್ಲ ಪಾಪ ತುಂಬ ಹೆಲ್ಪ್ ಮಾಡಿದ್ರು ಇವತ್ತು. ಯಾಕಂದರೆ ನಿಜವಾಗ್ಲೂ ನಾನು ಒಬ್ಬಳೇ ಹೋದಾಗ ಏನಕ್ಕೂ ಏನೂ ತಗೊಳಕ್ಕಾಗಲ್ಲ. ನಾನು ರೋಡ್ ಮೇಲೆ ಫುಟ್ಪಾತಲ್ಲಿ ಏನು ಸಿಗುತ್ತೋ ಅದನ್ನು ತಗೊಂಡು ಬರಬೇಕು. ಬಟ್ ಈ ಮಣ್ಣಿಂದು ಮಾಡೋವಂಥ ಮೆಟೀರಿಯಲ್ಗಳು ಏನೂ ಸಿಗಲ್ಲ ನನ್ನ ಕೈಗೆ. ಸೊ ಹಿಂಗಾಗಿ ಒಬ್ರು ಹೆಲ್ಪ್ ಮಾಡಿದರು. ಆಮೇಲೆ ಮೆಟ್ರೋದಲ್ಲೂ ಅಷ್ಟೇ ಪಾಪ ಇಬ್ಬರು ಲೇಡೀಸು ವಾಶ್ರೂಮ್ಗೆ ಅಲ್ಲಿ ಹೋಗಬೇಕು ಅಂದರೆ ನಿಜವಾಗ್ಲೂ ಬೆಂಗಳೂರಲ್ಲಿ ಡಿಸಬಿಲಿಟಿ ಫ್ರೆಂಡ್ಲಿ ವಾಶ್ರೂಮ್ ಇರುವಂಥದ್ದು ಅಂದರೆ ಮೆಟ್ರೋದಲ್ಲಿ ಮಾತ್ರ. ಸೊ ಅದಕ್ಕೆ ತುಂಬಾ thanks ಹೇಳಬೇಕು ಮೆಟ್ರೋದವ್ರಿಗೆ. ಯಾಕಂದರೆ ಎಲ್ರಿಗೂ ವಾಶ್ರೂಮ್ ಬೇರೆ ಇರುತ್ತೆ ನಾರ್ಮಲಾಗಿರೋರಿಗೆ, ಬಟ್ ನಮಗೆ ಡಿಸಬಿಲಿಟಿ ಇರೋರ್ಗೆ ಒಂದು ಸಪ್ರೇಟ್ ವಾಶ್ರೂಮು. ಅದು ಎಷ್ಟು ನೀಟಾಗಿರುತ್ತೆ ಅಂದರೆ ನಿಜವಾಗ್ಲೂ ಯಾವುದೋ ಒಂದು ಇದಕ್ಕೆ ಹೋಗಿ ಬಂದಂಗೆ ಆಗುತ್ತೆ. ಬೇರೆ ದೇಶದಲ್ಲೆಲ್ಲ ಇರುತ್ತಲ್ಲ ಆ ಥರ ಫೆಸಿಲಿಟಿ ಮೆಟ್ರೋದಲ್ಲಿ ನಿಜವಾಗ್ಲೂ ಆ ವಾಶ್ರೂಮ್ ಇದೆ. ಸೊ ತುಂಬ thanks ಹೇಳಬೇಕು ಅವರಿಗೆ. ಯಾಕಂದರೆ ಎಲ್ಲೆಲ್ಲೂ ಓಡಾಡಬೇಕಾದ್ರೆ ಎಲ್ಲೂ ಸಿಗಲ್ಲ ನಮಗೆ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಎಲ್ಲರೂ ನೋಡಿ ವಾಶ್ರೂಮ್ಗಳು ನಮಗೆ ಅಂತ ಡಿಸಬಿಲಿಟಿ ಫ್ರೆಂಡ್ಲಿ ಇರೋವಂಥ ವಾಶ್ರೂಮ್ಗಳು ಎಲ್ಲೂ ನಮಗೆ ಬೆಂಗಳೂರಲ್ಲಿ ಸಿಗಲ್ಲ ಮೆಟ್ರೋದಲ್ಲಿ ಬಿಟ್ಟರೆ. ಸೊ ಈ ಮೆಟ್ರೋ ಅಷ್ಟು ತುಂಬ ಉಪಯೋಗ ಆಗಿದೆ ನಮಗೆ. ಆಮೇಲೆ ಆ ಲೇಡೀಸ್ ಇಬ್ಬರೂ ಈ ಲಗೇಜ್ ಸಮೇತ ನೋಡ್ಬಿಟ್ಟು ಪಾಪ ಅವರು ಬನ್ನಿ ಬನ್ನಿ ಹೆಲ್ಪ್ ಮಾಡ್ತೀನಿ ಅಂತ ಪಾಪ ವಾಶ್ರೂಮ್ ಹತ್ರಕ್ಕೆ ಬಂದು ಬೀಗ ತೆಗೆದು ವಾಶ್ರೂಮ್ ಹತ್ರ ಎಲ್ಲನೂ ಕೆಳಗಡೆ ಇಳಿಸಿ, ಆ ಲಗೇಜ್ಗಳು ಅಷ್ಟು ವೆಯ್ಟ್ ಇರ್ತಿತ್ತು ನನಗೂ. ಸೊ ಎಲ್ಲನೂ ಇಳಿಸಿ ಹೆಂಗೆ ತೊಗೊಂಡೋಗ್ತೀರಾ ಹೆಂಗೆ ಮಾಡ್ತೀರಾ ಅಂತ ಪಾಪ ಅವ್ರಿಗೆ ಚಿಂತೆ ಬಂದ್ಬಿಡ್ತು. ಹೆಂಗೆ ಇವನ್ನೆಲ್ಲ ಲೈಫ್ ಲೀಡ್ ಮಾಡ್ತಾಯಿದ್ದೀರಾ, ಹೆಂಗೆ ಎತ್ಕೊಂಡು ಹೋಗ್ತೀರಪ್ಪ ಅಂತ ಎಲ್ಲ ಕೇಳಿದರು. ಆಮೇಲೆ ತುಂಬ ಜನ ನನ್ನ ಮಗನ ಕರ್ಕೊಂಡು ಓಡಾಡ್ತೀನಲ್ಲ, ನಿಮ್ಮ ಮಗನ ಎಲ್ಲಿ ಬಿಟ್ಟು ಬಂದೆ ಅಂತ ಎಲ್ಲ ಮಾತಾಡಿಸ್ತಾರೆ. ಇವತ್ತೇನಿಲ್ಲ ಅಂದರೆ ಒಂದು 10 ಜನ ಸಿಕ್ಕಿದ್ರು ನನಗೆ ಚಿಕ್ಕಪೇಟೆಯಲ್ಲಿ, ಎಲ್ಲ ನನ್ನ ವೀಡಿಯೋ ನೋಡೋವಂಥವ್ರೇ. ಬಟ್ ಅವರು ಸಿಕ್ತಾಗ ನಿಜವಾಗ್ಲೂ ಹೆಂಗೆ ತುಂಬ ಮೋಟಿವೇಶ್ನಲ್ ಆಗಿದ್ದೀರಾ ಅಂತ ಹೇಳ್ತಾರೆ, ಖುಷಿಯಾಗುತ್ತೆ. ಆಮೇಲೆ ಪಾಪ ಅವರು ಬಂದು ವಾಶ್ರೂಮ್ ಹತ್ರ ಎಲ್ಲ ಹೆಲ್ಪ್ ಮಾಡಿ, ಮತ್ತು ಅದು ವಾಶ್ರೂಮ್ ಹತ್ರ ಹಿಂಗೆ ತೆಗೀತೀವಲ್ಲ ಡೋರು, ಹಿಂಗೆ ಫುಲ್ಲು ಹಿಂಗೆ ಇದ್ರ ಥರ ಇರುತ್ತೆ ಅದು, ಹಿಂಗೆ ಎಳೆದ್ರೆ ರಬ್ಬರ್ ಥರ ಅದು. ಒಳಗಡೆ ಹೋದರೆ ಮತ್ತೆ ತೆಕ್ಕೊಳಕ್ಕೆ ನನ್ನ ಕೈಯಲ್ಲಿ ಆಗೋದೂ ಇಲ್ಲ ಬಿಡಿ, ಅಷ್ಟು ತಳ್ಳಕ್ಕೆ ನನ್ನ ಕೈಯಲ್ಲಿ ಶಕ್ತಿನೂ ಇಲ್ಲ. ಅದಕ್ಕೆಲ್ಲ ಎಲ್ಪ್ ಮಾಡಿ ಮತ್ತೆ ಗಾಡಿ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ಅವರೇ ಬಂದು ಬ್ಯಾಗ್ ಕೊಟ್ಟು ಲಗೇಜೆಲ್ಲ ಸರಿಯಾಗಿ ಫಿಲಪ್ ಮಾಡಿಬಿಟ್ಟು ಆಮೇಲೆ ಕರ್ಕೊಂಬಂದು ಲಾಸ್ಟಿಗೆ ಲಿಫ್ಟ್ ಹತ್ರ ಬಿಟ್ಟು ಪ್ಲ್ಯಾಟ್ಫಾರ್ಮ್ ಹತ್ತಿಸಿ ಹೋದರು. ಸೊ ಎಷ್ಟೋ ಜನ ಹಿಂಗೂ ಮಾಡ್ತಾರೆ, ಕೆಲವೊಬ್ರು ಹಂಗೆ ಮಾಡ್ತಾರೆ. ನಿನ್ನೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಒಬ್ಬರು ಈ ಥರ ಮಾಡಿದರು ಮೆಟ್ರೋದಲ್ಲಿ ಅಂತ. ಬಟ್ ಇವತ್ತು ಇಬ್ಬರು ಲೇಡೀಸು ತುಂಬ ಹೆಲ್ಪ್ ಮಾಡಿದ್ರು. ಸೊ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಎರಡು ಥರ ಜನಗಳು ನಮ್ಮ ಲೈಫಲ್ಲಿ ಯಾವಾಗಲೂ ಇದ್ದೇ ಇರ್ತಾರೆ.
ಇವಾಗ ನಮ್ಮ ಮನಸ್ಸು ಅಷ್ಟೇ, ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಒಂದು ಕೆಟ್ಟದ್ದು ಯೋಚನೆ ಮಾಡುವಂಥ ಮನಸ್ಸು ಇರುತ್ತೆ, ಒಂದು ಒಳ್ಳೇದನ್ನ ಯೋಚನೆ ಮಾಡುವಂಥ ಮನಸ್ಸು ಇರುತ್ತೆ. ಸೊ ಹಂಗೆ ಜೀವನದಲ್ಲಿ ಒಬ್ಬರು ಒಳ್ಳೆ ವ್ಯಕ್ತಿ, ಒಬ್ಬರು ಕೆಟ್ಟ ವ್ಯಕ್ತಿ, ಇವ್ರ ಪರಿಚಯಗಳು ಯಾವಾಗೂ ಆಗ್ತಾ ಇರುತ್ತೆ. ಅದನ್ನು ನಾವು ಪಾಸಿಟಿವ್ ಆಗಿ ತಗೊಳ್ಳಬೇಕಾಗುತ್ತೆ ಒಂದೊಂದು ಸಾರಿ. ಎಷ್ಟೋ ಜನ ಆಟೋ ಡ್ರೈವರ್ಸು ತುಂಬಾ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಅದೇ ಒಬ್ಬರಿಂದ ಒಂದು ಸಾರಿ ಸ್ಟೇಷನ್ಗೆ ಹೋಗುವಂಥ ಪರಿಸ್ಥಿತಿ ಬಂತು ಹಂಗೆ. ಆಮೇಲೆ ಇವತ್ತು ಒಬ್ಬರು ಆಟೋ ಸ್ಟ್ಯಾಂಡಲ್ಲಿ, ಸ್ಟ್ಯಾಂಡು ಅಲ್ಲ ಅದು ಆ್ಯಕ್ಚುಲಿ, ಅಲ್ಲಿ ಸ್ವಲ್ಪ ಟಚ್ ಮಾಡಿಬಿಟ್ರು. ನನಗೆ ಮೊದಲೇ ತಲೆನೋವು ಬಂದಿರೋದಕ್ಕೋಸ್ಕರ ಸಿಟ್ಟು ಬಂದಿತ್ತು ನನಗೆ. ನಾನು ಬೈದೆ, ಅವರು ಬೈದ್ಬಿಟ್ರು. ಆಮೇಲೆ ಹೇಳಿದೆ, ನೋಡಿ ನಾನು ಸೈಡಲ್ಲಿ ನಿಂತಿರೋದು, ಸೈಡಲ್ಲಿ ನಿಂತಿರೋರು ಬಂದು ಅವರು ಟರ್ನ್ ಯೂ ಟರ್ನ್ ನೋಡ್ಕೋಬೇಕಾದ್ರೆ ನನಗೆ ಟಚ್ ಮಾಡಿದ್ದು. ನಾನೇನೋ ರೋಡ್ ಮಧ್ಯೆ ಇದ್ದು ಟಚ್ ಮಾಡಿದರೆ ಏನೋ ಅಂತ ಹೇಳ್ಬೋದಾಗಿತ್ತು. ಸೈಡಲ್ಲಿ ಇದ್ದವ್ರಿಗೂ ಟಚ್ ಮಾಡಿದರೆ ಕೋಪ ಬರುತ್ತಾ ಬರಲ್ವಾ? ನಾನು ಆ ಬಿಸಿಲಲ್ಲಿ ಟೆನ್ಷನ್ ತಗೊಂಡು ನಿಂತಿದ್ದೀನಿ, ಬಂದಿದ್ರೆ ಟಚ್ ಮಾಡಿಬಿಟ್ಟು ಅದನ್ನು ನೋಡೇ ಇಲ್ಲ ಅವರು, ಬಂದೇ ಬಿಟ್ಟಿದ್ದಾರೆ ವಾಪಸ್ಸು. ನನಗೆ ಸಿಟ್ಟು ಬಂದು ಆಮೇಲೆ ವಾಪಸ್ ಬಂದು ಕೇಳಿದ್ರೆ ನೋಡಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದರು. ಅದಕ್ಕೆ ಬೈದು, ನಾನು ಬೈದೆ, ನನಗೂ ಸಿಟ್ಟು ಬಂದಿತ್ತು. ಆಮೇಲೆ ಅವ್ರು ಲಾಸ್ಟಿಗೂ ಏನೋ ನೋಡಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು. ಏನೋ ನೆಗ್ದಾಡ್ ಕಡೆ ಅಂತ ನನ್ನ ಪಾಡಿಗೆ ನಾನು ಬಂದೆ. ಯಾಕಂದರೆ ನನಗೂ ತಲೆನೋವು ಬಂದ್ಬಿಟ್ಟಿತ್ತು ಅಲ್ಲಿ ಓಡಾಡಿ ಓಡಾಡಿ, ಅದಕ್ಕೆ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲಿಲ್ಲ.
ನಾನು ಬೆಳಿಗ್ಗೆ 9 ಗಂಟೇಲಿ ಇದನ್ನು ಬೆಂಕಿ ಹಾಕಿರೋದು. ಆ್ಯಕ್ಚುಲಿ 9 ಗಂಟೆನೂ ಅಲ್ಲ, 8:30 ಅನಿಸುತ್ತೆ. ನೋಡೋಣ ಬರ್ಬೋದು ಅಷ್ಟರಲ್ಲಿ ಅಂದ್ಕೊಂಡು ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದೆ. ನೋಡಿದರೆ ಬರೋಕ್ಕಾಗಿಲ್ಲ. ಈ ಮಧ್ಯದಲ್ಲಿ ಅದೇ ಚೆನ್ನಾಗಿ ಬೆಂಕಿ ಆಡ್ಕೊಂಡು ಆಡ್ಕೊಂಡು ಚೆನ್ನಾಗಿ ಫೈಯರ್ ಆಗಿತ್ತು, ಫುಲ್ಲು ಬ್ಲ್ಯಾಕ್ ಕಲರ್ ಆಗಿತ್ತು. ಬಟ್ ಏನು ಅಂದರೆ ಇವಾಗ ಬಂದು ನೋಡಿದಾಗ ಸ್ವಲ್ಪ ಸ್ವಲ್ಪ ಇನ್ನೂ ಮರದ ಒಟ್ಟು ಹಂಗೆ ಇತ್ತು. ಆಮೇಲೆ ಏನು ಮಾಡಿದೆ, ನ್ಯೂಸ್ ಪೇಪರ್ ತಗೊಂಡು ಬಂದು ಅದ್ರ ಮೇಲೆಲ್ಲ ಅಂಟಿಸ್ದೆ. ಆ ನ್ಯೂಸ್ ಪೇಪರ್ ಅಂಟಿಸೋದ್ರಿಂದ ಏನಾಗುತ್ತೆ, ಒಂದೊಂದು ಬೆಂಕಿ ಕಣಗಳು ಒಂದೊಂದಕ್ಕೆ ಸೇರ್ಕೊಂಡು ಅದು ಮತ್ತೆ ಹೊಗೆ ಆಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಿನ್ನೂ ವುಡ್ ವರ್ಕು, ಆ ವುಡ್ಡು ಒಟ್ಟು ಅಲ್ಲಿ ಒಳಗಡೆ ಇದೆಯಲ್ಲ ಅದೆಲ್ಲ ಮತ್ತೆ ಇದಾಗುತ್ತೆ. ಟೆರಕೋಟಾ ಜ್ಯುವೆಲರಿನ ಹೆಂಗೆ ಫೈಯರ್ ಮಾಡಬೇಕು, ಮತ್ತು ಯಾವ ಹದದಲ್ಲಿ ಫೈಯರ್ ಮಾಡಬೇಕು, ಮತ್ತು ಬಾಣಲಿಲಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ಲಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಆಲ್ಮೋಸ್ಟ್ ಒಂದಷ್ಟು ಜನ ನನ್ನ ವೀಡಿಯೋ ನೋಡಿದ್ದೀರ ಅದನ್ನು. ಬಟ್ ಅದಾದಮೇಲೂ ತೊಳೆದು ಕೂಡ ನಾನು ಆ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಎಲ್ರಿಗೂ ಒಂದಷ್ಟು ಜನಕ್ಕೆ ಗೊತ್ತಾಗಿರುತ್ತೆ ಯಾವ ಥರ ಫೈಯರ್ ಮಾಡಬೇಕು ಅಂತ. ಇದನ್ನೆಲ್ಲ ನಾನು ಮಾಡಿ ಮಾಡಿ ಕಲ್ತ್ಕೊಂಡಿದ್ದು. ನನಗೆ ಹೇಳ್ಕೊಡೋ ಅಂಥವ್ರು ಜಸ್ಟ್ ನನಗೆ ಬರೀ ಒಂದು ಬೀಡ್ಸ್ ಮಾಡೋದು ಅಷ್ಟೇ ಕಲ್ತಿದ್ದು, ಅಂದರೆ ಹೇಳ್ಕೊಟ್ಟಿದ್ದು ಅಷ್ಟೇ ಅವರು. ಅದಾದಮೇಲೆ ನನಗೆ ಏನು ಕಲಿಸ್ಲಿಲ್ಲ ಅವರು. ನಾನು ಯೂಟ್ಯೂಬ್ ನೋಡ್ತಾ ನೋಡ್ತಾ ಆಮೇಲೆ ನಾನು ಟ್ರಯಲ್ ಮಾಡ್ತಾ ಮಾಡ್ತಾ ನಾನು ಕಲಿತು ಇವತ್ತು ಒಂದು ಲೆವೆಲ್ಲಿಗೆ ಆನ್ಲೈನ್ ಕ್ಲಾಸ್ ಮಾಡೋ ಲೆವೆಲಿಗೆ ಬಂದಿದ್ದೀನಿ ಅಂದರೆ ಅದು ನಾನೇ ಕಲ್ತಿರೋದು. ಸೊ ಕಲಿಯೋದಕ್ಕೇನಿಲ್ಲ, ಬೇಸಿಕ್ ಏನು ಅಂತ ತಿಳ್ಕೊಂಡ್ರೆ ಸಾಕು. ನಾರ್ಮಲಾಗಿ ಹಂಗೆ ಹೋಗ್ತಾ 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 ಚೆನ್ನಾಗಿ ಕಲ್ತು ಬಿಡ್ತೀವಿ ಅಂತಲೇ ಹೇಳ್ಬೋದು ನಾವು. ಸೊ ಹಿಂಗೆ ಒಂದೊಂದೇ ಮಾಡ್ತಾ ಮಾಡ್ತಾ ಎಲ್ಲನೂ ಕಲ್ತ್ಕೊಂಡೆ. ಫೈಯರಿಂಗಲ್ಲಿ ಎಷ್ಟು ಪರ್ಫೆಕ್ಟು ಆಗಿದ್ದೀನಿ ಅಂದರೆ ಇವತ್ತು ನಾನು ಪ್ರಾಡಕ್ಟ್ಗೆ ನಾನೇ ಗಟ್ಟಿ. ಅಂದರೆ ನನಗೆ ಗೊತ್ತಿದೆ ನನ್ನ ಪ್ರಾಡಕ್ಟು ಎಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ನಾನು ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ವೀಡಿಯೋದಲ್ಲಿ ಗೊತ್ತಾಗಿರುತ್ತೆ.
ನೋಡು, ಬಾಗ್ಲಾಕಿದ್ಯಾ ಮನೆದು? ಆಮೇಲೆ ನಾಯಿ ನುಗ್ಬಿಟ್ಟತ್ತು, ಆಮೇಲೆ ಊಟ ತಗೊಂಬಂದಿನ ಕಣ, ಆಮೇಲೆ ತಿನ್ಗಿನ್ ಕಣ ಹೋಗ್ಬಿಟ್ಟತ್ತು.
ಹಾಕಿಲ್ಲ ಇನ್ನ.
ಆಮೇಲೆ ಹೊಟ್ಟೆ ಊಟ ಇಲ್ದಂಗೆ ಆಗ್ಬಿಡ್ತದೆ ಇವತ್ತು.
ಡೋರ್ ಚಿಲ್ಕಾಕೊಂಡು ಬಂದ್ರು.
ಅಯ್ಯೋ ಧೂಳು.
ನನಗಿನ್ನ ಎಕ್ಸಾಮ್ಸ್ ಇಲ್ಲ ಅಂದರೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
28ನೇ ತಾರೀಕು ಇದ್ದೈತಾ ಡ್ರಾಯಿಂಗು ಕ್ರಾಫ್ಟು, ಡ್ರಾಯಿಂಗ್ ಮಾಡೋದು ಕ್ರಾಫ್ಟು ಐತೆ.
ಹ್ಮ್ ಹ್ಮ್
ಕಂಪ್ಯೂಟರ್ ಎಕ್ಸಾಮು, ಕಂಪ್ಯೂಟರ್ ಎಕ್ಸಾಮ್
ಇರು ಇರು, ಅಯ್ಯೋ ಹೋಗಿ ಇದ್ರೊಳಗೆ ಬೀಳ್ತಲ್ಲ.
ಯಾವ್ದ್ರೊಳಗಡೆ?
ಲೇ ಇದ್ರೊಳಗಡೆ ಮಡಗರ ಗ್ಯಾರಂಟಿ ಬಿದ್ದೈತದ ಕಣೋ.
ಇದ್ರೊಳಗಡೆ
ಇರೋ ಒಂದ್ ದೊಡ್ಡ ಪೇಪರ್ ಕೊಡ್ತೀನಿ ಇರೋ, ಆಮೇಲೆ ಬೀಳ್ಸಿ ಯಾಕೆ ಸುಮ್ಮನೆ, ಆಮೇಲೆ ಇರೋದೆಲ್ಲ ಹಾಳಾಗಲ್ಲ.
ವಿಡಿಯೋ ಆನಲ್ಲೇ ಐತೆ.
ಆಮೇಲೆ ಆಯ್ತಾ? ಇರ್ಲಿ ಬಿಡು, ಏನಾಗಲ್ಲ ಬಿಡು.
ಏನಾಗಲ್ವಾ?
ಆಮೇಲೆ ಇವಾಗ ಕಷ್ಟಪಟ್ಟು ಮಾಡಿರೋದೆಲ್ಲ ಉದ್ರೋದತ್ತು. ಇದು ಅವತ್ ಮಾಡಿರೋದು ಜಾರ್ಡ್ರಿ ಹಿಡ್ದಿರ್ಲಿಲ್ವಲ್ಲ, ಇವಾಗ ಹಿಡಿತಾ ಇದ್ದೀನಿ ಅದಕ್ಕೆ.
ಹೇಳ್ತೀರ ಅಂದ್ರೆ ಏನೋ ಹೇಳಿ,
ಏನ್ ಹೇಳ್ಬೇಕಪ್ಪ? ಏನಾದ್ರು ಕತೆ ಹೇಳ್ಬೇಕಾ?
ಕತೆ ಹೇಳಿ.
ಅಯ್ಯೋ ಬೆಳಗ್ಗೆ ಸಾಕಾಗಿ ಬಂದಿದ್ದೀನಿ, ಓಹೋ ಕತೆ ಹೇಳಕ್ ಪುರ್ಸೊತ್ತಿಲ್ಲ.
ಯಾ ಇದು ಇವತ್ತು ಮಾಡಿರೋದು, ಅದು ನೆನ್ನೆ ಮಾಡಿರೋದು ಅವೆಲ್ಲ ಹೇಳು.
ಹೇಳು ನೀನ್ ಏನಾದ್ರು ಹೊಸ್ದಾಗಿ
ನಾನು ಹೇಳಿ, ಪಕ್ಕದ ಮನೆ ಆಂಟಿ ಕುಡಿತಾರೆ ಗ್ರೀನ್ ಟೀ.
ಹೇಳಪ್ಪ. ಏನಾದ್ರು ಹಾ
ಪಕ್ಕದ ಮನೆ ಆಂಟಿ ಕುಡಿತಾರೆ ಗ್ರೀನ್ ಟೀ. ಇನ್ನೊಂದು ಐತೆ, ಯೂಟ್ಯೂಬಲ್ಲಿ ಆಗ್ತಾ ಅಷ್ಟೇ.
ಏನು ಹೇಳು?
ಆಮೇಲೆ ನಿಮ್ಗೆ ಏನಾದ್ರು ಆಮೇಲೆ ಹೇಳ್ತೀನಿ,
ಏನು ಕೆಟ್ಟ ಕೆಟ್ಟದಾಗಿ ಹೇಳಿದ್ರೆ ಒದ್ದಾಕ್ಬಿಡ್ತೀನಿ.
ಆಮೇಲೆ ಹೇಳ್ತೀನಿ. ಅದೇ ಪಕ್ಕದ ಮನೆ ಆಂಟಿ ಕುಡಿತಾರೆ.
ನೈಂಟಿ ಅಂತನಾ? ನನಗ್ ಗೊತ್ತು ನೀನ್ ಅದೇ ಹೇಳ್ತೀಯ ಅಂತ.
ನಮ್ಮ ಸ್ಕೂಲ್
ಇಂಥವ್ ಹೇಳು ನನ್ ಮಗನ ನೀನು. ನನ್ನ ಆಂಟಿ ಅಂತೆ ತಾನೇ, ಮತ್ ನಾನು ಹಂಗೇನಾ?
ಇಲ್ಲಪ್ಪ.
ಮತ್ತೆ ಹೇಳ್ತಾ ಇದೀಯಾ?
ಆಯಾಬುಸ ಬೈಕ್ ನಮ್ಗಣೇಶ ಸೀಕ್ ಚಾರ್ಜಿಂಗ್ ಗಾಡಿ ಲೈಟ್ ನಮ್ಗಣೇಶ ಫೈಟ್.
ಅಯ್ಯೋ ಬಟ್ಟೆ ಎಲ್ಲ ಉದ್ರೋಗಬೇಕು ಕೆಳಗಡೆ, ಅವು ಬೇರೆ ಎಲ್ಕೊ ಬರ್ಬೇಕು, ಇನ್ನ ಒಣಗಾಕಿರೋನ ಬಟ್ಟೆ ಎತ್ತಾಕಿಲ್ಲ. ಅಯ್ಯೋ ಒಂದೆಲ್ಲ ಬಿದ್ದೋಯ್ತು ಅನ್ಸ್ತೈತೆ ಕೆಳಗಡೆ.
ಆಯಾಬುಸ ಬೈಕು ನಮ್ಮ ಗಣೇಶ ಫೈಕು, ಆಯಾಬುಸ ಬೈಕು ನಮ್ಮ ಗಣೇಶ ಫೈಟು.
ಬಾಕ್ಸ್ ತಂದಿಟ್ಟ?
ಹಾಂ, ಆಂಟಿ ಇಲ್ಲ. ಯಾವ ಬಾಕ್ಸಲ್ಲಿ?
ಇಲ್ವಾ?
ಅದೇನು ಪಾರ್ಸಲ್ಲ?
ಪಾರ್ಸಲ್ ಬಂದಿರೋ ಬಾಕ್ಸ್.
ಗೊತ್ತಿಲ್ಲ. ಆಂಟಿ ಮೇಲ್ಗಡೆ ಹೋಗಿದೆ.
ಏ, ಅವ್ರ ಆಂಟಿ ಇರ್ಬೇಕಣ, ಎಲ್ಲಿಗೂ ಹೋಗಲ್ಲ ಅವರು. ಇವಾಗ ಹುಡ್ಗ ಮೇಲಕ್ಕೆ ಹೋದ, ಅವ್ರ ಮಗ ಈ ಮೇಲಕ್ಕೆ ಹೋದ.
ಎಲ್ಲಿಗೂ ಹೋಗಲ್ವ? ಆ. ಪವನ. ಹ್ಞೂ.
ಅವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ರು ತಿರ್ಗಾ ಬೂದಿ ಹಾಕ್ಬೇಕಲ್ವೇನ್ರಲ್ಲಿ?
ಇಲ್ಲ, ಕಷ್ಟ ಬಿಟ್ಟು ನಾನು.
ಯಾಕ್ರಲ್ಲಿ ಒಂದಕ್ಕೆ ಎರಡು ಟೈಮ್ ತಗತ್ತೆ? ಏ, ಎಷ್ಟು ಧೂಳು ಬರ್ತೈತ್ ನೋಡು. ಹಂಗ್ ಎರಡು ಮಾಡ್ಕೋಬೇಡ್ರಿ, ಹಂಗ್ ಮಾಡ್ಕೋಬೇಡ್ರಿ. ಅದ್ರೊಳಗಡೆ ಏನೂ ಇಲ್ಲ ಬಿಡು. ಆ ಕಡೆದಲ್ಲಿ ಒಂದೆರಡು ಇರ್ಬೇಕಷ್ಟೇ ಇದ್ರೆ ಸ್ಟಡ್ಗಳು.
ನೋಡೋಣ. ಇರಲ್ಲ, ಮುಟ್ಬೇಡ.
ಅದು ಆ ಜಾಲರ ಸಿಗ್ತಾ ಇಲ್ಲ ಅದು.
ನೋಡು, ಜಾಸ್ತಿ ಬಿಸಿ ಐತೆ. ಇರ ಇರ, ಫಸ್ಟ್ ಇದನ್ನ. ಇಲ್ಲ ಇಲ್ಲ.
ಏ, ಬಿಸಿ ಇಲ್ಲ, ಆರೋಗ್ಬಿಟ್ಟೈತೆ ಹೇಳು. ಅದು ಖಾಲಿ ಆಗೈತೆ ಅನ್ಸುತ್ತೆ.
ಇಲ್ಲ ಇಲ್ಲ, ಅಯ್ಯೋ, ಇಲ್ಲಿ ಬೆಂಕಿ ಐತೆ ಸರಿ.
ಏ, ಏನ್ ಬಿಸಿ ಇಲ್ಲ ಅದು, ಗಾಳಿಗೆ ಹಾಕಿದ ತಕ್ಷಣ ಹಾರ್ಕೊಂಬಿಡ್ತೈತೆ. ಇದ್ರೆ ನೋಡ್ರಿ ಸುಮ್ನೆ, ಇನ್ನೂ ಸ್ಟಡ್ ಇರ್ಬೇಕು ಅದ್ರಲ್ಲಿ.
ಅಯ್ಯ, ಹಂಗ್ ತೆಗಿಬೇಡವಲ್ಲ ಯಶಸ್ವಿನಿ, ಹಿಂಗೆ ಎಳಿಬೇಡ.
ಏ, ಕೈಲಿ ಮುಟ್ಬಿಡ್ರಿ.
ಈ ಕಡೆ ಇಲ್ಲಿ. ಸನ್ನಿ.
ಆ ಜಾಲರ ಹಿಡಿಬೇಡ ಕಣೋ, ಅದ್ರಲ್ಲಿ ಬೀಳಲ್ಲ ಕಣೋ. ಬಿದ್ದೋಗವೆ ಅಂತ ತಾನೇ ನಾನು ಅದನ್ನ ತೆಗಿತಾ ಇರೋದು. ಇವನು ಅದ್ರಲ್ಲಿ ಹಿಡಿಯಕ್ ಬೇರೆ ಹೋಗೋನೆ. ಸಿಕ್ಕದ್ವಾ?
ಸಿಕ್ತು.
ತೆಗ್ದು ಒಂದ್ ಕಡೆ ಇಟ್ಕೊಳ್ರಿ.
ಉಯ್, ಬಿಸಿ.
ಅವಾಗ ಇಟ್ಕೊಂಡಿದ್ದೆಲ್ಲ ಒಂದ್ ಇಟ್ಕೊಂಡಿದ್ರಲ್ಲ.
ಏನಂಟಿ?
ಅವಾಗ ಒಂದ್ ಇಟ್ಕೊಂಡ್ರಲ್ಲ ಅಲ್ಲಿ ಎಲ್ಲೋ ಅದು. ಅವಾಗ ಒಂದು ಫಸ್ಟ್ ಕೊಟ್ನಲ್ಲ ಇವನು.
ಗೌರಿ.
ಅಯ್ಯೋ, ಸಾಕು ಬಿಡ್ರು.
ಆಂಟಿ, ನೀವು ಸಿಗ್ತೈತೆ, ಜಾಸ್ತಿ ಐತೆ.
ಸಿಕ್ಕದ್ವಾ? ಹ್ಞೂ, ಅವು ಜಾಸ್ತಿ ಮಾಡಿದ್ದೆ, ಅವು ಸಿಗ್ತಾನೆ ಇಲ್ಲ ನೋಡ ಜಾಲ್ರಿಗೆ. ಅದಕ್ಕೆ ನಾನು ಹಂಗೆ ಆಯ್ಕೊಳ ಅನ್ಕೊಂಡೆ, ಬಟ್ ಬಿಸಿ ಇತ್ತಲ್ಲ ಅದು. ನೆಲಕ್ಕೆ ಹಾಕದ್ಮೇಲೆ ನೋಡಿ ಬೇಗ ಹಾರ್ಕೊಂತ. ಲೇ, ನೀನು ಆಟ ಆಡೋಕೆ ಇದು ಮಾಡ್ಕೊಂಬಿಟ್ಟಿದ್ದೆ ಕಣೋ. ಲೇ, ಧೂಳು ಕಣೋ ಅದು, ಮಸಿ ಎಲ್ಲ ಧೂಳು ಐತದ ಕಣ್ರೋ.
ನನಗೆ ಮೂರು.
ಬಿಡ್ರು ಅದನ್ನ. ಗಾಳಿ ಬೇರೆ ಧೂಳಿಗೆ ಇದಾಗುತ್ತೆ.
ನಮ್ಮ ಐಡಿಯಾ ಇಂದ ನಾನು ಆಡ್ತೀನಿ, ನನ್ನ ಐಡಿಯಾ ಕೆಲಸ.
ಆವಾಗಲೇ ಪವನ್ ಒಂದು ಹುಡ್ಕೊಟ್ಟಲ್ಲ, ಅಲ್ಲಿ ಇನ್ನೊಂದು ಬಿದ್ದೋಯ್ತು.
ಎಲ್ಲಿ?
ಟಾರ್ಚ್ ಹಾಕೊಂಡು ಹುಡ್ಕೋಗಲ್ಲಿ.
ಅಂತ ಕೊಡು ಆಂಟಿ. ಅಯ್ಯ, ನಿನ್ ಟಾರ್ಚ್.
ನಿಂಗೆ ಗೊತ್ತಾ? ಇವಾಗ ಊಟ ಪಾರ್ಸೆಲ್ ತಗೊಂಡು ಬಂದಿದ್ದೀನಿ, ತಿನ್ನಬೇಕು. ನೋಡಿ, ಟೈಮ್ 10:30 ಆಗ್ಬಿಡ್ತು. ಅಲ್ಲಿ ಹೋಗಿ ಹೊಗೆ ಹಾಕಿರುತ್ತವು, ಸರಿಯಾಗಿ ಆಗಿರಲಿಲ್ಲ. ಅದನ್ನೆಲ್ಲ ಇನ್ನೊಂದು ಸ್ವಲ್ಪ ಬೆಂಕಿ ಆಡಿಸಿ ಅದನ್ನೆಲ್ಲ ಜಾಲರೆ ಮಾಡ್ಕೊಂಡು ಎಲ್ಲ ತುಂಬ್ಕೊಂಡು ಬರೋ ಹೊತ್ತಿಗೆ ಇಷ್ಟೊತ್ತಾಯ್ತು. ಆ ಹುಡುಗರು ಹೆಲ್ಪ್ ಮಾಡಿಲ್ಲ ಅಂದರೆ ನನ್ನ ಕತೆ ಮುಗೀತಿತ್ತು. ಸದ್ಯ ಹುಡುಗರು ಹೆಂಗೋ ಪಾಪ ಹೆಲ್ಪ್ ಮಾಡಿದರು. ಆಮೇಲೆ ಬಟ್ಟೆ ಬೇರೆ ಒಣಗಾಕಿದ್ದೆ ಆಚೆಗಡೆ. ಆಮೇಲೆ ಗಾಡಿ ಮೇಲಕ್ಕೆ ಅಲ್ಲೆಲ್ಲ ತೆಗಿಸ್ಕೊಂಡೆ ಹುಡುಗರ ಕೈಲಿ. ಗಾಡಿ ಮೇಲೆ ಹಾಕ್ಕೊಂಡು ಬಂದು ಮನೆ ಒಳಗಡೆ ಪಾಪ ಇಲ್ಲೆಲ್ಲ ಹೆಲ್ಪ್ ಮಾಡಿದ್ದು, ಒಳ್ಳೇದಾಯಿತು ಸದ್ಯ. ನೋಡಿ, ಹಿಂಗೆ ಹೆಲ್ಪ್ ಮಾಡುವಾಗ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಇನ್ನು ಇಲ್ಲಿಂದ ಹೋಗ್ಬಿಟ್ರೆ ಅಲ್ಲಿ ಯಾರು ಪರಿಚಯ ಇರಲ್ಲ, ಏನೂ ಇಲ್ಲ. ಹೊಸ ಮನೆ ಹೊಸ ಜಾಗ ಇದ್ದಾಗ ಹೆಂಗೆ ಮಾಡಬೇಕು ಅದಂತೂ ಗೊತ್ತಿಲ್ಲ ನಿಜವಾಗ್ಲೂ.
ಈಗ ಊಟ ಮಾಡಿ ಮಲಗಬೇಕು, 10:30 ಆಗಿದೆ ಟೈಮು. ನಿಜವಾಗ್ಲೂ ಕಾಲೆಲ್ಲ ತುಂಬ ಊತ ಬಂದ್ಬಿಟ್ಟಿದೆ. ಆ ಇಲಿ ಕಚ್ಚಿರೋದು ಬೇರೆ ಯಾಕೋ ನೀರು ನೀರು ಆಡ್ತೈತೆ, ಬೆಳಗ್ಗೆ ಕಚ್ಚಿರೋದು ಅದು. ಅದಕ್ಕೆ ಸಾಕ್ಸ್ ತಗೊಂಡು ಬಂದಿದ್ದೀನಿ ಇವತ್ತು, ಹೊಸಾದು ಸಾಕ್ಸ್ ಹಾಕೊಂಡು ಮಲ್ಕೋಬೇಕು, ನೋಡ್ಬೇಕು ಏನಾಗುತ್ತೆ ಅಂತ. ಆಮೇಲೆ ಇಲಿ ಬೋನ್ ಬೇರೆ ತಗೊಂಡು ಬಂದೆ, ಒಂದು ಬೋನಿಗೆ 180 ರೂಪಾಯಿ ತಗೊಂಡಿದ್ದಾನೆ. ಅದಕ್ಕೆ ಇವಾಗ ಬೋನ್ ಇಟ್ಟಿದ್ದೀನಿ, ಬೋಂಡ ಹಾಕ್ಬಿಟ್ಟು ಆಲೂಗೆಡ್ಡೆ ಬೋಂಡ ತಗೊಂಡು ಬಂದಿದ್ದೆ. ಅಲ್ಲೊಂಥರ ಟೇಸ್ಟ್ ಚೆನ್ನಾಗಿತ್ತು. ಅದು ಬಿಸಿ ಇದ್ದಾಗಲೇ ತಿನ್ನಬೇಕಾಗಿತ್ತು. ನಾನು 5 ಬೋಂಡ ತಗೊಂಡು ಏನು ಮಾಡಿದೆ, ಮೆಟ್ರೋದೊಳಗಡೆ ಹಾಕೊಂಡು ಇಲ್ಲಿ ಲಗೇಜ್ ಜೊತೆಲಿ ಬಂದಿದ್ದೀನಿ. ಇಲ್ಲಿ ಬರೋ ಹೊತ್ತಿಗೆ ಆರೋಗ್ಬಿಟ್ಟಿದ್ದಾವೆ, ಇಂಟ್ರೆಸ್ಟೇ ಇಲ್ಲ ತಿನ್ನೋಕ್ಕೆ. ಈಗ ಒಂದು ತೊಗೊಂಡೋಗ್ಬಿಟ್ಟು ಬೋನ್ ಒಳಗಡೆ ಇಟ್ಬಿಟ್ಟು ಅದಕ್ಕೊಂದು ಟ್ರ್ಯಾಪ್ ಮಾಡಿ ಇಟ್ಟಿದ್ದೀನಿ. ಈಗ ಅಷ್ಟೇ ಕೆಲಸ ಮುಗೀತು. ಇನ್ನು ಬಟ್ಟೆ ಒಗ್ದಿರೋ ತಂದು ಹಾಕಿದ್ದೀನಿ, ಮಡ್ಚೋಕೆ ಅಷ್ಟು ಟೈಮ್ ಇಲ್ಲ. ಅಪ್ಪ ಮಲ್ಕೊಂಡ್ರೆ ಸಾಕಾಗ್ಬಿಟ್ಟಿದೆ, ಅಷ್ಟು ಸಾಕಾಗ್ಬಿಟ್ಟಿದ್ದೀನಪ್ಪ. ಬೆಳಗ್ಗೆಯಿಂದ ಮಾಡಿ ಮಾಡಿ ಕೆಲಸ ಮಾಡೋದಲ್ಲ, ಓಡಾಡಿ ಓಡಾಡಿ ಸಾಕಾಗಿರೋದು ನನಗೆ. ಅಪ್ಪ ಇಡೀ ಸಿಟಿನೇ ಓಡಾಡ್ಕೊಬಂದು ನಿಜವಾಗ್ಲೂ ಹೇಳ್ತೀನಿ, ನನ್ನ ಲೈಫಲ್ಲೇ ನಾನು ಮಾರ್ಕೆಟ್ ಮುಖ ನೋಡದೇ ಇರೋಳು, ಚಿಕ್ಕಪೇಟೆ ಮುಖ ನೋಡದೇ ಇರೋಳು. ನನ್ನ ಮದುವೆ ಆದಾಗ ಅನಿಸುತ್ತೆ ನಾನು ಇದನ್ನು ತರಕ್ಕೆ ಹೋಗಿದ್ದು, ಸ್ಯಾರಿ ತರಕ್ಕೆ ಹೋಗಿದ್ದು ಚಿಕ್ಕಪೇಟೆಗೆ ಫಸ್ಟ್ ಟೈಮ್. ಅಲ್ಲಿವರೆಗೂ ನನಗೆ 22 ವರ್ಷ ಆದರೂ ನನಗೆ ಸಿಟಿ ಮುಖನೇ ತೋರಿಸಿಲ್ಲ ನಮ್ಮ ಅಪ್ಪ ಅಮ್ಮ. ಇವತ್ತು ಇಡೀ ಬೆಂಗಳೂರಿಗೆ ಓಡಾಡ್ತಾ ಇದ್ದೀನಿ, ಅದು ವೀಲ್ ಚೇರ್ ಬೈಕಲ್ಲಿ. ಎಲ್ಲ ಲಗೇಜ್ ತುಂಬ್ಕೊಂಡು ಬರ್ತಾಯಿದ್ರೆ ನನ್ನೆಲ್ಲ ವಿಚಿತ್ರವಾಗಿ ನೋಡ್ತಿದ್ದಾರೆ. ಏನಪ್ಪ ಇವರು ಬೈಕ್ ಅನ್ಕೊಂಡಿದ್ದಾರೆ, ವೀಲ್ ಚೇರ್ ಅನ್ಕೊಂಡಿದ್ದಾರೆ, ಇದನ್ನ ಏನಾದರೂ ದೊಡ್ಡ ಬೈಕು ಲಗೇಜ್ ಹೊಡೆಯೋ ಬೈಕ್ ಅನ್ಕೊಬಿಟ್ಟವ್ರ ಅಂತ ನನ್ನ ನೋಡೋ ರೀತಿ ಅವ್ರದ್ದು. ಅಯ್ಯೋ, ಯಾರು ಏನಾರು ಅನ್ಕೊಳ್ಳಿ, ನನ್ನ ಕೆಲಸ ನಾನು ಮಾಡಬೇಕು, ಏನು ಮಾಡೋಕ್ಕಲ್ಲ. ಯಾರಾದರೂ ಒಂದು ವಸ್ತು ತಂದು ಕೊಡಿದ್ರೆ ಯಾರು ತಂದು ಕೊಡ್ತಾರೆ? ಹಿಂಗೆ ಹೆಂಗೋ ಹೊತ್ಕೊಂಡು ಹೊತ್ಕೊಂಡು ಓಡಾಡ್ತೀನಿ. ಲಗೇಜ್ ಗಾಡಿ ಮಾಡ್ಕೊಬಿಟ್ಟಿದ್ದೀನಿ ನನ್ನ ವೀಲ್ ಚೇರ್ ಬೈಕ್ನ.